ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅವರು ಸಹ, ಎಲ್ಲ ಎಮ್ ಎಲ್ ಎಗಳು ಸಹ ಆಯ್ತಾ ಅಲ್ಲ, ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಈ ಯಾಕಂತಂದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಕೆಲಸಗಳಿರ್ತಾವಲ್ಲ, ಅವ್ರಿಗೆ ಕ್ಷೇತ್ರದ ಕೆಲಸಗಳಲ್ಲೇ ಅವ್ರು ಬ್ಯುಸಿ ಇರ್ತಾರ ಅನ್ನೋ ಕಾರಣಕ್ಕೆ ಬಂದಿರ್ಲಿಕ್ಕಿಲ್ಲ ಅಷ್ಟೇ. ಬಟ್ ಅವ್ರದ್ದೇ ಆದಂಥ ಒಂದು ಇಲಾಖೆ ಇದೆಯಲ್ಲ, ಅದರಿಂದ ಸ್ವಲ್ಪ ಬ್ಯುಸಿ ಇರ್ತಾರೆ.
ಸರ್ ಈಗ
ಬಟ್ ಸಾಕಷ್ಟು ಕಾರ್ಯಕ್ರಮಗಳು ಬರ್ತಾ ಇರ್ತಾರಲ್ಲ, ಅವರು ಬರ್ತಾ ಇರ್ತಾರೆ ಎಲ್ಲ ಆಗ್ತಿರ್ತಾರೆ.
ಇಪ್ಪತ್ತಾರಕ್ಕೆ ಬರ್ತಾರೆ ಸರ್, ಗಣರಾಜ್ಯೋತ್ಸವಕ್ಕೆ ಬರ್ತಾರೆ,
ಹ್ಞೂ ಗಣರಾಜ್ಯೋತ್ಸವಕ್ಕೆ
ಸರ್ ಇವತ್ತಿನ ಸರ್ ಇವತ್ತಿನ ಇವತ್ತಿನ
ಕೆಡಿಪಿ ಸಭೆಗೆ
ಸ್ವಾತಂತ್ರ್ಯ.
ಪ್ರತಿಭಟನೆ ಇವತ್ತಿನ ಪ್ರತಿಭಟನೆ ನಿಮ್ದು ಸ್ಟೇಟ್ ಕಾಲ್ ಅಲ್ವಾ?
ಧ್ವಜಾರೋಹಣಕ್ಕಷ್ಟೇ ಸೀಮಿತನಾ ಸರ್?
ಆದ್ರೆ ನೀವು ಬರೀ ಹತ್ತನೇ ಜನ ಮಾಡಿದ್ದೀರಲ್ಲ, ನಿಮ್ಮ ಪಾರ್ಟಿಯಲ್ಲಿ ಕಾರ್ಯಕರ್ತರು ಇಲ್ವಾ?
ಸ್ಟೇಟ ಸ್ಟೇಟ
ಜೈ ಹಿಂದ್, ಜೈ ಕರ್ನಾಟಕ. ರಾಜ್ಯದ ಕರೆ.
ಹೌದು, ರಾಜ್ಯದ ಕರೆ. ನಮಗೆ ಇದು ಏನಾಗುತ್ತೆ ಅಂತಂದ್ರೆ ಎಲ್ಲ ಸ್ಪಾಂಟೇನಿಯಸ್ ಆಗಿ ದಿಢೀರ್ ಆದೇಶಗಳು ಬರ್ತವೆ. ಫಾರ್ ಎಕ್ಸಾಂಪಲ್ ನೋಡಿ, ನಿನ್ನೆ ಸಾಯಂಕಾಲ ಬಂತು ಬನ್ನಿ, ಆಮೇಲೆ ಏನಾಯ್ತು ಅಂತಂದ್ರೆ ನಾಲ್ಕೂವರೆಗೆ ಅಂತಿತ್ತು, ತಿರ್ಗಿ ನಿನ್ನೆ ಸಾಯಂಕಾಲ ಹತ್ತುವರೆಗೆ ಅಂತಂದ್ರು. ಸ್ವಲ್ಪ ಈ ಥರ ಆಗ್ತದೆ. ನಾವು ಸಡನ್ ಆಗಿ ಕಾರ್ಯಕ್ರಮಗಳ ಹೋರಾಟಗಳು ಹಮ್ಮಿಕೋಬೇಕು. ಮುಖ್ಯವಾಗಿ ಇವಾಗ ನಾವೇನಂತಂದ್ರೆ ಇದು ಒಂದು ಒಳ್ಳೆ ಮೆಸೇಜ್ ಹೋಗ್ಬೇಕು. ಎಲ್ಲ ನೀವು ಮಾಧ್ಯಮ ಮಿತ್ರರು ನೀವಿದ್ದೀರಿ ಜನತೆ
ಅಲ್ಲ, ಇಂಥ ಸಂದರ್ಭದಲ್ಲಿ ಶಾಸಕರು ಬರಲ್ಲ, ಎಮ್ ಎಲ್ ಸಿ ಬರಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಸರ್? ಯಾಕೆಂದ್ರೆ ಇಡೀ ಡಿ ಕೆ ಶಿವಕುಮಾರ್ ಕರೆ ಕೊಟ್ಟಿರೋ ಒಂದು ಸ್ಟ್ರೈಕ್ ಇದು, ಬಂದು ಇದು ಪ್ರೊಟೆಸ್ಟು. ಅದಕ್ಕೆ ನಿಮ್ಮ ಎಮ್ ಎಲ್ ಎಗಳು ಬರಲ್ಲ, ಎಮ್ ಎಲ್ ಸಿ ಬರಲ್ಲ ಅಂತ ಹೇಳಿದ್ರೆ ನೀವು ಮಾತ್ರ ಕಾರ್ಯಕರ್ತರು ಬಂದು ನಾಲ್ಕು ಜನ ಹೋದ್ರೆ ಹೇಗೆ ಪ್ರಯೋಜನ ಸರ್? ಯಾವ ರೀತಿ ಜನಗಳಿಗೆ ಸಂದೇಶ ಮುಟ್ಟಿಸ್ತೀರಿ ಇದನ್ನ?
ಎಲ್ಲ ಅವರು ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಸಹ, ಎಲ್ಲ ಎಮ್ ಎಲ್ ಎಗಳು ಸಹ ಆಯ್ತಾ ಅಲ್ಲ, ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಈ ಯಾಕಂತಂದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಕೆಲಸಗಳಿರ್ತಾವಲ್ಲ, ಅವ್ರಿಗೆ ಕ್ಷೇತ್ರದ ಕೆಲಸಗಳಲ್ಲೇ ಅವ್ರು ಬ್ಯುಸಿ ಇರ್ತಾರ ಅನ್ನೋ ಕಾರಣಕ್ಕೆ ಬಂದಿರ್ಲಿಕ್ಕಿಲ್ಲ ಅಷ್ಟೇ. ಬಟ್
ಸರ್ ಈಗ ಇವರು ನಮ್ಮ ನಿಮ್ಮ ಕಾಂಗ್ರೆಸ್ ಮಾಜಿ ಅಧ್ಯ ಜಿಲ್ಲಾಧ್ಯಕ್ಷರು ಚಂದ್ರಾರೆಡ್ಡಿ ಅವರು ಅವರು ಪುರಸಭೆ ಸದಸ್ಯರಾಗಿದ್ರು, ಕಾಂಗ್ರೆಸ್ ಇಂದ ಆಯ್ಕೆ ಆಗಿದ್ರು. ಅವ್ರು ಇವತ್ತೆಲ್ಲ ಬಿಜೆಪಿ ಸಭೆಗಳು ಕೂಡ ಭಾಗಿಯಾಗ್ತಿದ್ದಾರೆ. ಅವ್ರ ವಿರುದ್ಧ ಶಿಸ್ತು ಕ್ರಮ ಏನ್ ತಗೊಂಡ್ ತಗೊಂಡಿಲ್ವ ನೀವು?
ನಾವು ಶಿಸ್ತು ಕ್ರಮ ತಗೊಂಡಿದ್ದೀವಿ, ಮತ್ತೆ ನಾವು ಅವ್ರಿಗೆ ಪಾರ್ಟಿಯಿಂದ ಸಸ್ಪೆಂಡ್ ಮಾಡೋದಕ್ಕೂ ಸಹ ನಾವು ಲೆಟರ್ ಕೊಟ್ಟಿದ್ದೀವಿ.
ಹಾ,
ಅದು ಇಷ್ಟರಲ್ಲೇ ಅವರು ಪಾರ್ಟಿಯಿಂದ ಸಸ್ಪೆಂಡ್ ಆಗ್ತಾರೆ,
ಅಲ್ಲ, ಡಿಸ್ಕ್ವಾಲಿಫಿಕೇಶನ್ಗೆ
ಒಂದೂವರೆ ವರ್ಷ ಆಯ್ತು.
ಡಿಸ್ಕ್ವಾಲಿಫೈ ಡಿಸ್ಕ್ವಾಲಿಫೈ ಆಗ್ತಾರೆ, ಸಸ್ಪೆಂಡ್ ಆಗ್ತಾರೆ, ಡಿಸ್ಕ್ವಾಲಿಫೈ ಆಗ್ತಾರೆ.
ಅಲ್ಲ, ಎಷ್ಟು ವರ್ಷ ಬೇಕು ಸರ್ ಅದು ಇದು ಪ್ರೊಸೆಸ್?
ಅದು ಸ್ವಲ್ಪ it takes it own course of time, ಅದು ಟೈಮ್ ತಗೊಬಿಡ್ತದೆ. ಬಟ್ ಇದು ಆಗುತ್ತೆ, ಅವರು ಡಿಸ್ಕ್ವಾಲಿಫೈ ಆಗ್ತಾ ಇದ್ದಾರೆ ಅವರು ಚಂದ್ರಾರೆಡ್ಡಿ ಅವರು.
ಅಲ್ಲ, ಪೆಂಡಿಂಗ್ ಏನಾರ ಇಟ್ಟಿದ್ರೆ ಮತ್ತೆ ಕರ್ಕೊಬರೋದಕ್ಕೆ ಹೆಂಗೆ ಸರ್?
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ. ನಾವು ಅವ್ರು ಕರ್ಕೊಂಬರ್ಬೇಕಂತಂದ್ರೆ ಅಲ್ಲಿನ ಶಾಸಕರುಗಳ ಸಹಮತ ಮತ್ತು ಅಲ್ಲಿನ ಬ್ಲಾಕ್ ಕಾಂಗ್ರೆಸ್ಗಳ ಸಹಮತ ಇರಬೇಕು. ಇಲ್ಲದೆ ನಾವು ತಗೊಳಕ್ಕಾಗೋದಿಲ್ಲ. ಅಲ್ಲಿನ ಅಭಿಪ್ರಾಯ, ಅವರ ಅಲ್ಲಿನ ಶಾಸಕರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳ ಅಭಿಪ್ರಾಯ ತುಂಬಾ ಮುಖ್ಯ ಆಗ್ತದೆ ನಮಗೆ
ಚಂದ್ರಾರೆಡ್ಡಿ ಅವ್ರಿಗೆ ಆಲ್ಮೋಸ್ಟ್ ಇನ್ನ ಕಾಂಗ್ರೆಸ್ ಬಾಗಿಲು ಮುಚ್ಚಿದಂಗೆ ಅನ್ಸುತ್ತೆ.
ಮೋಸ್ಟ್ಲಿ. ಇಲ್ಲ, ಈಗ ಸಾವಿರ ನಮ್ಮ ಪಕ್ಷದವ್ರು ಅಲ್ವೇ ಅಲ್ಲ, ಅವ್ರ ಬಗ್ಗೆ ಮಾತಾಡೋ ಇರೋ ಪ್ರಯೋಜನ ಆಗೋದಿಲ್ಲ.
ಪಕ್ಷದ ಸರ್, ಇನ್ನೂ ಇಟ್ಕೊಂಡಿದ್ದೀರಾ ಅಂದ್ರೆ ನಿಮ್ ಪಕ್ಷದವ್ರು
ಹಾ,
ಎಲ್ಲಿ ಎಲ್ಲೇ
ಇನ್ನೂ ಅವ್ರು ಯಾವಾಗ ಸರ್
ಅಲ್ಲ ಸರ್, ಈಗ
ಇಟ್ಕೊಂಡಿದ್ರು,
ಯಾವಾಗ
ನಿಮ್ಮ ನಿಮ್ ಸಿಂಬಲ್ ಅಲ್ಲೇ ಆಯ್ಕೆ
ಅಲ್ಲ, ಒಂದೂವರೆ ವರ್ಷ, ಎರಡು ವರ್ಷ ಆಯ್ತು,
ಅವಾಗ ಅವ್ರ
ಆಗಿರೋದು ತಾನೇ ಅವರು?
ಎಲ್ಲೇ ಇಟ್ಕೊಂಡು ತಾಂತ್ರ
ಸದಸ್ಯತ್ವ ಅವ್ರ ಅಧಿಕಾರ ರದ್ದಾಗಿಲ್ವಾ?
ಎರಡು ವರ್ಷ ಆಗ್ತಾ ಇದೆ, ಇನ್ನೂ ಇಟ್ಕೊಂಡಿದ್ರೆ ಅಂದ್ರೆ ಮತ್ತೆ ಬರ್ಬೋದು ಅಂತ ಕಾಯ್ತಾ ಇದ್ದಂಗಿದೆ ಸರ್.
ತಾಂತ್ರ ತಾಂತ್ರಿಕವಾಗಿ ಇರಬಹುದಷ್ಟೇ, ಬಿಟ್ರೆ ಅವರೆಲ್ಲಾನು ವಾಸ್ತವವಾಗಿ ಅವ್ರು ಬಿಜೆಪಿ ಹೋಗ್ಬಿಟ್ಟಿದ್ದಾರೆ. ಆ ನಮಗೂ ಅವ್ರಿಗೇನಂತ ಕಾಂಗ್ರೆಸ್ಗೂ ಅವ್ರಿಗೇನು ಸಂಬಂಧ ಇಲ್ಲ.
Okay sir, thank you sir.
Thank thank you.